ಸಿದ್ದರಾಮಯ್ಯ ಮನೆ ಮೇಲೆ ದಾಳಿ ಮಾಡುತ್ತಾ ಇಡಿ, ಆರೋಪಿಗಳ ಮನೆ ಮೇಲೆ ದಾಳಿಯನ್ನ ಮಾಡಲಿರುವಂತ ಇಡಿ, ಮುಡಾ ಕಚೇರಿ, ಕಂದಾಯ ಇಲಾಖೆ ಮೇಲೂ ದಾಳಿಯನ್ನ ಮಾಡುವಂತ ಸಾಧ್ಯತೆ ಇದೆ. ದಾಳಿ ಮಾಡಿ ದಾಖಲೆಯನ್ನ ಕಲೆ ಹಾಕಲಿರುವ ಇಡಿ, ಕೇಸ್ಗೆ ಸಂಬಂಧಿಸಿದ ಅಧಿಕಾರಿಗಳ ವಿಚಾರಣೆ ಕೂಡ ಮಾಡುವಂತ ಸಾಧ್ಯತೆಗಳಿದೆ. ಹಗರಣದಲ್ಲಿ ಆರೋಪಿಗಳಿಗೆ ನೋಟಿಸ್ ಅನ್ನ ನೀಡಿ ವಿಚಾರಣೆಗೆ ಬುಲಾವ್ ಕೂಡ ನೀಡಬಹುದು ಇಡಿ. ಕೇಸ್ ದಾಖಲಾಗ್ತಾ ಇದ್ದಂತೆ ದಾಖಲೆಯನ್ನ ಕಲೆ ಹಾಕಲಿರುವಂತ ಇಡಿ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಇದೀಗ ಲೋಕಾಯುಕ್ತದಿಂದ ಒಂದು ಬ್ರೇಕ್, ಇಡಿಯಿಂದ ಆರಂಭ ಅಂತ ಹೇಳ್ಬಹುದಾ? ಯಾರ್ಯಾರ ವಿಚಾರಣೆ ನಡೆಯುತ್ತೆ, ಏನಾಗುತ್ತೆ ಮುಂದೆ, ಹೇಗಿರುತ್ತೆ ಪ್ರೊಸೀಜರ್ ಅನ್ನುವಂಥದ್ದು?
ಚೈತ್ರ, ಈಗಾಗಲೇ ನ್ಯಾಯಾಲಯದ ನಿರ್ದೇಶನದ ಮೇಲೆ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನು ಒಂದ್ ಕಡೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಗಡುವನ್ನು ಕೂಡ ಕೊಟ್ಟಿದ್ದಾರೆ, ಡಿಸೆಂಬರ್ ಒಳಗಡೆ ಅದು ಕಂಪ್ಲೀಟ್ ಆಗಿ ಒಂದು ರಿಪೋರ್ಟ್ ಅನ್ನು ಕೊಡಬೇಕು ತನಿಖೆ ಎಂದು. ಅಂದ್ರೆ ಇದು ಒಂದ್ ಕಡೆ ಆಯ್ತು. ಅಂದ್ರೆ ಇದೀಗ ಇಡಿಯಲ್ಲೂ ಕೂಡ ECIR ಅಂದ್ರೆ FIR ಅನ್ನು ಕೂಡ ದಾಖಲಾಗಿದೆ ಅನ್ನೋ ಒಂದಷ್ಟು ಮಾಹಿತಿಗಳು ಒಂದಷ್ಟು ಸೋರ್ಸ್ ಮೂಲಕ ಬರ್ತಾ ಇದೆ. ಮುಖ್ಯವಾಗಿ ಇಲ್ಲಿ ಏನಾರ ಇನ್ ಕೇಸ್ ಆ ಥರದ್ದು ಏನಾರ ರಿಜಿಸ್ಟರ್ ಆಗಿತ್ತು ಅಂತಂದ್ರೆ ಇಡಿಯಲ್ಲಿ ಇದು ಎಲ್ಲ ಒಂದ್ ಕಡೆ ನಾವು ಕೂಡ ಸಾಕಷ್ಟು ಜನ ಅಧಿಕಾರಿಗಳು ಮಾಡ್ತಾರೆ, ಸೆನ್ಸೆ ಇಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಇಡಿ ಮಾಡುವಂಥದ್ದು ಎರಡು ವಿಚಾರದಲ್ಲಿ ಅವರು ತನಿಖೆ ಮಾಡೋಕ್ಕೆ ಅವಕಾಶ ಇದೆ. ಒಂದು, ಫಾರಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅಲ್ಲಿ ಕಣ್ತಪ್ಪಿಸಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅದನ್ನು ತನಿಖೆ ಮಾಡೋಕ್ಕೆ ಇಡಿಗೆ ಅದೇ ಪವರ್ ಇದೆ. ಅದಲ್ಲದೆ ಇನ್ನು PML ಅಂದ್ರೆ ಮನಿ ಲ್ಯಾಂಡ್ರಿಂಗ್, ಅಂದ್ರೆ ಇಲ್ಲಿ ಕೂಡ ಅಕ್ರಮವಾಗಿ ಹಣ ಸಾಗಾಣಿಕೆ ಮಾಡುವಂಥದ್ದು, ಕಪ್ಪು ಹಣ ಮಾಡುವಂಥದ್ದು ಈ ಸಂಬಂಧಪಟ್ಟಂತೆ ಆಗಿದ್ರೆ, ಆ ಒಂದು ಹಗರಣದಲ್ಲಿ ಆಗಿದ್ರೆ ಅದು ಸಂಬಂಧಪಟ್ಟಂತೆ ಆ ರೀತಿ ಏನಾರು ಇದ್ರೆ ಅದನ್ನ ತನಿಖೆ ಮಾಡೋಕ್ಕೆ ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಅಲ್ಲಿ ಇಲ್ಲಿ ಅವಕಾಶ ಇದೆ. ಇಲ್ಲಿ ಸೈಟನ್ನು ಅವರ ಜಾಗವನ್ನ ಕಳ್ಕೊಂಡು ಮುಖ್ಯಮಂತ್ರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಆಲ್ಟರ್ನೇಟಿವ್ ಕೊಟ್ಟರು. ಇಲ್ಲಿ ಯಾವುದೇ ರೀತಿಯ ಹಣದ ಟ್ರಾನ್ಸಾಕ್ಷನ್ಸ್ ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇಲ್ಲ. ಆದ್ರೆ ಏಕಾಏಕಿ ಇದನ್ನ ತಗೊಂಡಿದ್ದಾರೆ, ಆ ಒಂದು ಪ್ರಾಥಮಿಕ ತನಿಖೆ ಮಾಡಕ್ಕೆ ಹೊರಟಿದ್ದಾರೆ ಅನ್ನೋದು ಒಂದಷ್ಟು ಮಾಹಿತಿಗಳು ಈಗ ಸಿಗ್ತಾ ಇದೆ. ಇನ್ ಕೇಸ್ ಆ ಥರ ಆದ್ರೆ ಇಡಿ ಅವರು ಫಸ್ಟ್ ಒಂದು ಪ್ರಾಥಮಿಕ ತನಿಖೆಯನ್ನ ಮಾಡ್ತಾರೆ. ತನಿಖೆ ಮಾಡಿದ ನಂತರ ಕೆಲವೊಂದು ಸಂಬಂಧಪಟ್ಟಂತ ಇಲಾಖೆಗಳಿಗೆ, ಅದು ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು, ಮೂಡಾ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಅವ್ರಿಗೆ ಲೆಟರ್ ಕೊಟ್ಟು ಡಾಕ್ಯುಮೆಂಟ್ಸ್ ಅನ್ನ ಕಲೆಕ್ಟ್ ಮಾಡ್ಕೋತಾರೆ. ಕಲೆಕ್ಟ್ ಮಾಡಿದ ನಂತರ ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ 14 ಸೈಟಿನೋ ಅಥವಾ ಇಡೀ ಕಂಪ್ಲೀಟ್ ಆಗಿ ಮೂಡ ಹಗರಣದೇ ಮಾಡ್ತಾ ಇದ್ದಾರೋ, ಪರ್ಟಿಕ್ಯುಲರ್ ಅದೊಂದೇನೆ ಕೇಸನ್ನ ನೋಡ್ತಾ ಇದಾರೆ ಅನ್ನೋದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲೇನಾರು ಅಕ್ರಮವಾಗಿ ಹಣದ ವರ್ಗಾವಣೆ ಅಥವಾ ಮತ್ತೆ ಬೇರೆ ಬೇರೆ ಥರದ ಅಂದ್ರೆ ಇಡೀ ವ್ಯಾಪ್ತಿಯಲ್ಲಿ ಬರುವಂಥದ್ದು.
Okay,
ಯಾಕೆಂತಂದ್ರೆ ಈ ಒಂದು ಸಂಬಂಧಪಟ್ಟಂತೆ ಎಷ್ಟು ಮಟ್ಟಿಗೆ ಇಲ್ಲಿ ಹಣ ವರ್ಗಾವಣೆ ಆಗಿದೆ ಅನ್ನೋದೇ ಕೂಡ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಈಗ ಸದ್ಯಕ್ಕೆ ಇರುವಂಥದ್ದು ಅದು ಹೈಕೋರ್ಟ್ ಡೈರೆಕ್ಟ್ ಇದರಲ್ಲಿ ಇರ್ಬೋದು, ಬಟ್ ಕೋರ್ಟಲ್ಲಿ ಇರ್ಬೋದು. ಆದ್ರೆ ಯಾವ ರೀತಿ ಈ ಒಂದು ತನಿಖೆಯನ್ನು ತಗೊಂಡೋಗ್ತಾರೆ ಈ ಆ್ಯಕ್ಟಲ್ಲಿ ಅನ್ನೋದೇ ಈಗ ಒಂದು ಕುತೂಹಲ ಆಗಿರುವಂಥದ್ದು. ಇನ್ನು ಮುಂದಿನ ಹಂತದಲ್ಲಿ ಅವ್ರಿಗೆ ಅಕ್ಯೂಸ್ಗಳಿಗೆ ನೋಟಿಸ್ ಕೊಟ್ಟು ಅವ್ರನ್ನ ವಿಚಾರಣೆ ಮಾಡುವಂಥದ್ದು, ದಾಳಿ ಮಾಡುವಂಥದ್ದು ಈ ಒಂದು ಕ್ರಮದಲ್ಲಿ ಇಡಿ ಅಂದ್ರೆ ಇದೇ ಒಂದು ಬುಕ್ ಫಾರ್ಮೇಟಲ್ಲೇ ಮಾಡಬೇಕು ಅಂತ ಇಲ್ಲ. ಈಗ ಹೋಗ್ತಾ ಇರೋದು ನೋಡ್ತಾ ಇದ್ರೆ ಬಹುಶಃ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಇದು ಯಾವ ರೀತಿಯಲ್ಲಿ ಬೇಕಾದ್ರೂ ಹೋಗುವಂತ ಸಾಧ್ಯತೆ ಇದೆ ಚೈತ್ರ.
correct. Thank you Kiran ಡೀಟೇಲ್ಸ್ಗಾಗಿ.